ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ಇವತ್ತು ಫ್ಯಾಷನ್ ಶೋ ಐತಂತೆ, ಅದಕ್ಕೆ ರೆಡಿಯಾಗಿ ನಿಂತವಳೆ ಸ್ಕೂಲ್ಗೆ ಹೋಗೋಕ್ಕೆ. ಫ್ಯಾಷನ್ ಶೋಗೆ ಈ ಥರ ಮೇಕಪ್ ಮಾಡ್ಕೊಂಡವಳೆ, ಈ ಥರ ಡ್ರೆಸ್ ಹಾಕ್ಕೊಂಡವಳೆ. ಇವಾಗ ತಲೆ ಬಾಚಬೇಕು. ವಾಲೆ ತೋರ್ಸು. ವಾಲೆ ನೋಡಿ, ಈ ಥರ ಹಾಕ್ಕೊಂಡವಳೆ. ವಾಲೆ ತೋರ್ಸು ಒಂದೇ, ನಿನ್ನ ಕೂದಲುನಲ್ಲ. ಹಾಂ, ಥರ ದೊಡ್ಡ ವಾಲೆ ಹಾಕ್ಕೊಂಡವಳೆ. ಇವಾಗ ತಲೆ ಬಾಚಬೇಕು. ಏನಕ್ಕೆ ಇಷ್ಟೊಂದು ರಬ್ಬರ್ ತಂದಿದ್ಯಾ?
ರಬ್ಬರ್ ಇಲ್ಲ ಅಂತ ಬಡ್ಕೊಂಡಲ್ಲ ಅದಕ್ಕೆ.
ಹಾಂ ಬಾ, ತಲೆ ಬಾಚ್ತೀನಿ. ಥರ ಜಡೆ ಹಾಕಿದ್ದೀನಿ, ತಿರ್ಗಿಂದೆ. ಏಯ್, ತಲೆ ತೋರ್ಸಲೆ, ನಿನ್ನ ಮಕ್ಕ ಕನ್ನಡಿಯಾಗ ನೋಡ್ಕೋಬೇಡ. ಹಾಂ ನೋಡಿ, ಈ ಥರ ಮೇಲ್ಗಡೆ ಚಿ ಸಣ್ಣ ಸಣ್ಣ ಕ್ಲಿಪ್ ಹಾಕಿ ಈ ಥರ ಜಡೆ ಹಾಕಿದ್ದೀನಿ. ಮುಂದೆ ತಿರ್ಗು. ಹಾಂ, ಸಖತ್ತಾಗೈತೆ ಚಿಂಟು ಜಡೆ.
ಹ್ಞೂ.
ಹೋಗು. ಆ ಥರ ಸಿಂಪಲಾಗಿ ಜಡೆ ಹಾಕಿದ್ದೀನಿ. ಇವತ್ತು ಫ್ಯಾಷನ್ ಶೋಗೆ ಇವಳೊಬ್ಳೆ, ಅವರು ಕಾಲೇಜಲ್ಲಿ ಇರೋದು ಹನ್ನೊಂದು ಜನ, ಅದರಲ್ಲಿ ಇವಳೊಬ್ಳೇನೆ ಫ್ಯಾಷನ್ ಶೋ ಮಾಡ್ತಾ ಇದ್ದಾಳೆ. ಇವಾಗ ಹೋಗಿ ಇದರಲ್ಲಿ ರ್ಯಾಂಪ್ ವಾಕ್ ಮಾಡಿಬಿಟ್ಟು ಆಮೇಲೆ ಯೂನಿಫಾರ್ಮ್ ಹಾಕ್ಕೊಂಡು ಚೇಂಜ್ ಮಾಡ್ಕೊಂಬಿಡೋದಲ್ವೇನೆ?
ಡ್ಯಾನ್ಸ್ ಐತಲ್ಲ.
ಡ್ಯಾನ್ಸು ಇದ್ರಾಗೆ ಆಡ್ತೀಯಾ?
ಅದಕ್ಕೆ ತಾನೇ ಯೂನಿಫಾರ್ಮ್ ಅಂದಿರೋದು.
ಯೂನಿಫಾರ್ಮಲ್ಲಿ ಡ್ಯಾನ್ಸಾ?
ಹ್ಞೂ, ಪ್ರಾಕ್ಟೀಸು ಇವತ್ತಿಂದ ನನಗೆ.
ಹ್ಞೂ. ಈ ಡ್ರೆಸ್ಸಲ್ಲಿ ಡ್ಯಾನ್ಸ್ ಆಡ್ಬಿಟ್ಟು ಆಮೇಲೆ ಥೂ ಡ್ಯಾನ್ಸ್ ಅಂತೀನಿ, ಏನೇ ಅದು ರ್ಯಾಂಪ್ ವಾಕ, ರ್ಯಾಂಪ್ ವಾಕ್ ಮಾಡಿಬಿಟ್ಟು ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಯೂನಿಫಾರ್ಮ್ ಹಾಕ್ಕೊಂಡು ಕ್ಲಾಸ್ ಅಟೆಂಡ್ ಮಾಡೋದು. ಬಿಡು, ಐವತ್ತು ಸತಿ ಇತ್ಕೋಬೇಡ. ಆರು ವರ್ಷ ಆಯಿತು ಆ ಡ್ರೆಸ್ ಕೊಡಿಸಿ, ಆರು ವರ್ಷದಿಂದ ಕೊಡ್ಸಿರೋ ಡ್ರೆಸ್ ಇನ್ನೂ ಆತೈತೆ ಚೆನ್ನಾಗಿ ಅವಳಿಗೆ. ಆರು ವರ್ಷ ಆರು ವರ್ಷದ ಹಿಂದೆ ಕೊಡಿಸಿದ ಡ್ರೆಸ್ ಅದು ಅವಳದು ಹೊಸ್ಗೆಗೆ. ನಾಲ್ಕು ಸಾವಿರ ರೂಪಾಯಿ ಡ್ರೆಸ್ಸು ನೋಡಿ ಅದು. ಅದಕ್ಕೆ ಫೋರ್ ತೌಸಂಡ್ ಕೊಟ್ಟಿದ್ವಿ. ಇನ್ನೂ ಚೆನ್ನಾಗಿ ಆತೈತೆ. ಇವಾಗ ಟೈಮ್ ಆಗೋಯ್ತು ಕಾಲೇಜ್ಗೆ, ಏಳುವರೆ ಆಯಿತು. ಇವಾಗ ನಾನು ಬಿಟ್ಬಿಟ್ಟು ಬರೋಕ್ಕೆ ಹೋಗಬೇಕು. ನನ್ನ ಮಗನಿಗೆ ಕಾಲೇಜಿಲ್ಲ ಇವತ್ತು, ಅವನದು ಎಲ್ಲ ಕ್ಲಾಸ್ ಮುಗ್ದೋಯ್ತು, ಫಿಫ್ತ್ ಸೆಮ್ದು ಎಲ್ಲ ಮುಗ್ದೋಯ್ತು. ಇವಾಗ ರಜಾ, ಎಕ್ಸಾಮ್ಗೆ ಓದ್ಕೊಳಕ್ಕೆ ಮನೇಲಿ ಇರ್ತಾನೆ. ನಾನು ಇವಾಗ ಕಾಲೇಜ್ಗೆ ಬಿಟ್ಬಿಟ್ಟು ಬರ್ತೀನಿ. ಇವತ್ತೇನು ತಿಂಡಿ ಇಲ್ಲ, ನಮ್ಮ ಮನೇಲಿ ಗ್ಯಾಸ್ ಇಲ್ಲ. ಎರಡು ಗ್ಯಾಸ್ ಐತೆ, ಎರಡು ಗ್ಯಾಸು ಖಾಲಿ ಆಗೈತೆ. ಖಾಲಿ ಆಗಿರೋದೇ ನೋಡ್ಕೊಂಡಿಲ್ಲ. ನೆನ್ನೆ ದೋಸೆ ಆಗ್ಬೇಕಾ ಮಾಡೋಕ್ಕೆ ಅಂತ ಹೆಂಚುಗೆ ಸ್ಟವ್ ಹಚ್ಚಿದ್ರೆ ಗ್ಯಾಸ್ ಇಲ್ಲ, ಖಾಲಿ. ಅದಕ್ಕೆ ಇವತ್ತೇನು ನಾಷ್ಟ ಇಲ್ಲ ಹೋಟ್ಲಲ್ಲಿ, ಇವಾಗ ಅವಳಿಗೆ ಕೊಡಿಸ್ಬೇಕು. ಇವತ್ತು ಗ್ಯಾಸ್ ಇಲ್ಲ, ಎರಡು ಗ್ಯಾಸು ಇಲ್ಲದೆ ಇರೋದ್ರಿಂದ ಇವ ಮನೇಲಿ ಗ್ಯಾಸ್ ಬರೋ ತನಕ ನೋ ಅಡುಗೆ.
ಇವಾಗ ಅವಳಿಗೆ ಅಲ್ಲಿಗೆ ಹೋಗೋವಾಗ ದಾರಿನಲ್ಲೇ ಏನಾದರೂ ಕೊಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಓಕೆ ಫ್ರೆಂಡ್ಸ್, ಬಾಯ್, ನಾನು ಆಮೇಲೆ ಸಿಗ್ತೀನಿ. ಬಿಸಿ ಬಿಸಿ ಬಜ್ಜಿ ನನ್ನ ಮಗಳು ಶುಂಠಿ ಟೀ ಮಾಡಿಕೊಟ್ಟವಳೆ, ಕುಡಿತಾ ಇದ್ದೀನಿ. ಆಮೇಲೆ ಇವಾಗ ರೇಷನ್ ತರಿಸಿದ್ದೀನಿ, ಮುಚ್ಚು.
ಓಪನ್ ಆಗಿ
ರೇಷನು ಫ್ಲಿಪ್ಕಾರ್ಟಿಂದ ಪಪ್ಪಾಯ. ಆಮೇಲೆ ಇದು ಬಾತ್ರೂಮ್ದು ಬ್ರಷ್ ಮುರಿದೋಯ್ತು, ಅದಕ್ಕೆ ಹೊಸ ತರಿಸಿದ್ದೀನಿ. ಆಮೇಲೆ ಪೂಜೆಗೆ ಹೂವು ಇರಲಿಲ್ಲ, ಹೂವು ತರಿಸಿದ್ದೀನಿ. ತೆಗಿ,
ಓಪನ್ ಆಗಿ
ಹ್ಞೂ ತೆಗಿ, ತೆಗಿಬೇಡ, ಒಂದೊಂದೇ ತೆಗಿ,
ಸೇಮ್ ತೆಗಿ ತೆಗಿ ಅಂತ ಇದೆ, ತಿನ್ಬಿಡೋದಷ್ಟೇ ಇದೆ ಇವಾಗ.
ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಆಮೇಲೆ ಇದು ಬಿರಿಯಾನಿ ಕಿಟ್ ತರಿಸಿದ್ದೀನಿ ನೋಡಿ, ವೆಜ್ ದಮ್ ಬಿರಿಯಾನಿ ತರಿಸಿದ್ದೀನಿ. ಏನೋ ಇನ್ಸ್ಟೆಂಟ್ ಅಂತೆ, ಬಿಸಿ ಮಾಡ್ಕೊಂಡು ತಿನ್ನೋದು, ನೋಡಬೇಕು. ಪ ಇದರಲ್ಲಿ ನಾನ್ ವೆಜ್ಜು ಬರುತ್ತೆ, ಆದರೆ ನಾನು ವೆಜ್ ತರಿಸಿದ್ದೀನಿ. ಫಸ್ಟು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು, ಮೈದಾ ಹಿಟ್ಟು,
ಇದೆಲ್ಲ ಈರುಳ್ಳಿ.
ಬೇಗ ಬೇಗ ತೆಗಿ. ಆಮೇಲೆ ಈರುಳ್ಳಿ ತರಿಸ್ದೆ ಒಂದು ಮೂರು ಕೆ ಜಿ. ಇಲ್ಲಿ ನೋಡಿ ಐಸ್ ಕ್ರೀಮ್ ಬಂದಿದೆ, ಇದು ಐಸ್ ಕ್ರೀಮ್.
ಯಾಕೆ ಯಾಕೆ ಕಿಸ್ತಾ ಇದೆಯಾ?
ಆಮೇಲೆ ಹಾಲು, ಇದೊಂದು ಹಾಲು, ಇದೊಂದು ಹಾಲು, ಇದು ಬ್ಲೂ ಪ್ಯಾಕೆಟು, ಇದು ನಾರ್ಮಲ್. ಆಮೇಲೆ ಇದು ತರಿಸಿದ್ದೀನಿ ನೋಡಿ. ಇದು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಓಪನ್ ಮಾಡಿ ತೋರಿಸ್ತೀನಿ ರೀ. ಚೀಸ್ ಬಿಸ್ಕೆಟ್, ಕೇಕು, ಹಾಗಲಕಾಯಿ ಅಷ್ಟೇನಾ? ಇದೈತಲ್ಲ ಅಲ್ಲಿ ಕೊಡು. ಇಷ್ಟು ತರಿಸಿದ್ದೀನಿ. ಆಮೇಲೆ ಇದೊಂದು ವಿಕ್ಸ್ ಇನ್ನೇಲರ್.
ನಂಗೆ ಇಲ್ಲ ವಿಕ್ಸು.
ಗ್ರೀನ್ ಬಿಟ್ಬಿಟ್ಟಿದ್ಯಾ?
ಹೌದು, ಇದು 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 ನನಗೆ, ಇದು ಇವ್ರಿಗೆ.
ನನ್ಗೆ ನಾನು ನಿಜವಾಗ್ಲೂ ಚೆನ್ನಾಗಿಲ್ಲ. ಕರೆಕ್ಟಾಗಿ ಇಟ್ಕೊಟ್ರೆ ಫೋನ್ನ.
ಏನು ಚೆನ್ನಾಗೇ ಐತಲ್ಲ ಫೋನು, ಎಲ್ಲ ಚೆನ್ನಾಗೇ ಐತೆ, ನೀನು ಮಾತಾಡಬೇಡ.
ಹ್ಞೂ, ಉಲ್ಟಾ ಕಾಣಿಸ್ತೈತೆ.
ಇವಾಗ ಐಸ್ ಕ್ರೀಮ್ ಓಪನ್ ಮಾಡೋಣ.
ಕಾರ್ನಿಟ್ಟು
ಇದ್ರ ಮೇಲೆ ಬರ್ದವ್ರ?
ನೀನು ಮತ್ತೆ ನೋಡಿ ತರ್ಸಿದ್ಯಾ ಅಂತಲ್ಲ.
ಒಂಚೂರು ಹಿಂಗೆ ಹಿಂಗೆ
ಚಿಂಟೋ ಬಿಡು, ಫೋನ್ ಮುಟ್ಬೇಡ,
ಈ
ಹಿಡ್ಕೊಳಮ್ಮ.
ಬೇಡ, ಚೆನ್ನಾಗೈತೆ ಹಂಗೆ ಇರಲಿ.
ಏನಕ್ಕೆ ಹಿಂಗೆ ಹಿಡ್ಕೊಂಡಿದ್ಯಾ? ಏನು ಚೆನ್ನಾಗಿಲ್ಲ.
Ice cream, ice cream, ice cream. ಮೂರು ಜನಕ್ಕೆ ಮೂರು ice cream.
Black colour, Black colour.
ಬ್ಲ್ಯಾಕ್.
ಇದು ಇವಳಿಗೆ ಓರಿಯೋದು, ಇದು ನನಗೆ ಬಟರ್ ಸ್ಕಾಚು, ಇದು ಇವನಿಗೆ ಸ್ಟ್ರಾಬೆರಿ. ತಗೋ.
ಏನಕ್ಕಮ್ಮ?
ಇದು ಒಂದು ಐಸ್ ಕ್ರೀಮ್ ತಗೊಂಡ್ರೆ ಒಂದೇ ಬರೋದು, ಇನ್ನೊಂದು ಬರಲ್ಲ. ಮೂರೂ ಅದಕ್ಕೆ ಮೂರು ತರಿಸಿರೋದು.
ಇದು ಪಿಂಕ್ ಕಲರ್ ಅವಳಿಗೆ ಕೊಡಮ್ಮ.
ಅವಳಿಗೆ ಓರಿಯೋದು ಇಷ್ಟ ಅಲ್ವಾ?
ನಿಂಗೆ ಹೆಂಗೆ ಗೊತ್ತು?
ನನಗೆ ಬಟರ್ ಸ್ಕಾಚ್ ಇಷ್ಟ, ಅವಳಿಗೆ ಚಾಕ್ಲೇಟು ಓರಿಯೋ ಯಾವಾಗೂ ಇಷ್ಟ.
ನಿನಗೆ ಹೆಂಗೆ ಗೊತ್ತು? ನಾನು ಅದನ್ನೇ ತಾನೇ ಕೇಳ್ತೀನಿ. ಇದ್ಯಾಕೆ ನನಗೆ ಯಾವಾಗ ಇಷ್ಟ ಆಯ್ತಿದು?
ಅದು ಇನ್ನೊಂದು ಬರಲ್ಲ, ಅಂಗಡಿ ಅಲ್ಲ, ಫ್ಲಿಪ್ಕಾರ್ಟಲ್ಲಿ ಒಂದೇ ಬರೋದು, ಇನ್ನೊಂದು ಬರಲ್ಲ. ಅದಕ್ಕೆ ಮೂರು ಫ್ಲೇವರ್. ಫ್ಲಿಪ್ಕಾರ್ಟಲ್ಲಿ ಯಾವಾಗೂ ಐಸ್ ಕ್ರೀಮ್ ಒಂದೇ ಬರುತ್ತೆ, ಇನ್ನೊಂದು ಎರಡು ಆರ್ಡ್ರ್ ಮಾಡಿದ್ರೆ ಸ್ಟಾಕ್ ಇಲ್ಲ, ಒಂದೇ ಲಿಮಿಟ್, ಒಂದೇ ತಗೊಬೇಕು ಅಂತಾರೆ. ಅದಕ್ಕೆ ಮೂರು ಥರ ತರಿಸಿದ್ದೀನಿ.
ಒಂದು ಸರ್ತಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ.
ಇದು ಫ್ರಿಜ್ಜಲ್ಲಿ ಇಕ್ಕು, ನಾನು ಟೀ ಕುಡಿಬೇಕು.
ನೀನು ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ.
ಮಾಡಲ್ಲ, ನಂದು ಬಟರ್ ಸ್ಕಾಚೇ ಇಷ್ಟ. ನಂದು ಫ್ರಿಜ್ಜಲ್ಲಿ ಇಕ್ಕು, ನೀನು ತಿನ್ನಲ್ಲ ಅಂದರೆ ಕೊಡು, ಫ್ರಿಜ್ಜಲ್ಲಿ ಇಕ್ತೀನಿ.
ಇದು ಹೊಸ ಟ್ರೈ ಮಾಡು ಒಂದ್ಸತಿ. ಇಲ್ಲ, ಇವಾಗಲೇ ತಿಂತೀನಿ.
ನಾನು ಟೀ ಕುಡಿಬೇಕು, ಬಜ್ಜಿ ತಿನ್ನಬೇಕು, ಅದನ್ನು ಆಮೇಲೆ ತಿಂತೀನಿ. ಹೋದ್ ಸತಿ ತರಿಸಿದ ಪಪ್ಪಾಯ ಚೆನ್ನಾಗೇ ಇರಲಿಲ್ಲ. ಈ ಅದಕ್ಕೆ ಫಸ್ಟ್ ತರಿಸಿದ್ದು ಚೆನ್ನಾಗಿತ್ತು, ಇವಾಗ ಚೆನ್ನಾಗೈತೆ. ಆಮೇಲೆ ಏನಕ್ಕೆ ಅರ್ಜೆಂಟ್ ಇತ್ತು ಚಿನ್ನು?
ಇದೇನೆ.
ಇದು ಟೀ ಚಾಪೆ ಎಲ್ಲ ಅಲ್ಲಾಡೋ ಥರ ಹೋಗೋಂಥದ್ದು. ಇದು ಬಿರಿಯಾನಿ ತರಿಸಿದ್ದೀನಿ, ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಲ್ಲ ಓಪನ್ ಆಗಿ ಬಂದೈತೆ, ಫುಲ್ಲು ರೆಡಿ ಇದೆ ನೋಡಿ. ಏನಿಲ್ಲ, ತಿನ್ನೋದಷ್ಟೆ. ಬಿಸಿ ಮಾಡ್ಕೊಂಡು ತಿನ್ನೋದು,
ನೆರಳು ಬಂತಮ್ಮ.
ಬಿಸಿ ಮಾಡ್ಕೊಂಡು ತಿನ್ನೋದಂತೆ ಬಿರಿಯಾನಿ. ಆದರೆ ಹೆಂಗೆ ಮಾಡೋದು ಅಂತ ಇದ್ರಲ್ಲಿ ನೋಡ್ಬಿಟ್ಟು ಮಾಡಬೇಕು.
ಅಲ್ಲಿ ನೋಡಮ್ಮ,
ಸ್ಟ್ರಾಬೆರಿನೇ ಇಕ್ಬಿಟ್ಟವನಲ್ಲ.
ಇದ್ರಲ್ಲಿ ನೋಡಿ ಮಾಡೋದು. ಮೈಕ್ರೋವೇವಲ್ಲಿ ಇಕ್ಬೇಕಿರ್ಬೇಕು. ಹೌದು ಕಣೋ, ಮೈಕ್ರೋವೇವಲ್ಲಿ ಇಕ್ಬೇಕು ಇದನ್ನ. ಬಾಸ್ಮತಿ ರೈಸ್ದು ಒಳ್ಳೆ ಕಲ್ ಥರ ಐತೆ.
ಇಲ್ಲೇ ಐತಿರ.
ಇಲ್ಲಿ ನೋಡಮ್ಮ, ಹಿಂಗೆ ತಿಂತಾರೆ.
ಚೆನ್ನಾಯ್ತಾ ಹೇಳು, ಅದು ಹೆಂಗೈತೆ?
ಚೆನ್ನಾಗೈತೆ ಇದು. ಎಲ್ಲ ಬಿಟ್ಬಿಟ್ಟು ಇಲ್ಲೇ ತಿಂತಾನೆ.
ಹಾಂ ನೋಡು, remove the top seal first.
ಹಾಂ, ಆಮೇಲೆ ಫಸ್ಟ್ ಮೇಲ್ಗಡೆ ಬಿಚ್ಚಬೇಕಂತೆ.
ಹಾಂ,
ಈ ಕವರ್ ಈ ಕವರ್ ಈ ಕವರ್ ತೆಗಿಬೇಕು. ಆಮೇಲೆ ಬೇಗ ಹೇಳು.
ಮ್ಯಾಲೆ ನೀರು ಒಂದು ಎರಡು ಮೂರು ಸತ್ two three
ಎರಡು ಮೂರು ಸತಿ ನೀರು ಹಿಂಗೆ ಚುಮುಕಿಸ್ಬೇಕಂತೆ.
two three tablespoons
Two three tablespoon ವಾಟರ್ನ ಈ ಥರ ಚುಮುಕಿಸ್ಬೇಕು ಒಳಗಡೆ.
of water on the biryani.
ಆಮೇಲೆ
Microwave for seven to eight minutes.
ಎಂಟು ನಿಮಿಷ ಮೈಕ್ರೋವೇವಲ್ಲಿ ಇಕ್ಕಬೇಕು. ಆಮೇಲೆ
Mix the biryani and microwave for another two minutes.
mix ಮಾಡಬೇಕು. Mix ಮಾ ಎಂಟು ಫಸ್ಟು ನೀರು ಚುಮುಕ್ಸಿ, ಆಮೇಲೆ ಎರಡು ಮೂರು ಸ್ಪೂನು ನೀರು ಚುಮುಕ್ಸಿ ಮೈಕ್ರೋವೇವಲ್ಲಿ ಎಂಟು ನಿಮಿಷ ಇಟ್ಟು ಆಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ತಿರ್ಗಾ ಟೂ ಮಿನಿಟ್ಸ್ ಇಡಬೇಕು. ಆಮೇಲೆ
Or ಇದು ಫಸ್ಟ್ ಇದು ಮಾಡ್ಬೋದು, ಇಲ್ಲ ಬಿಡ್ಬೋದು.
ಇದು ಮೊದಲನೇ ಸ್ಟೆಪ್ಪು. ಮೈಕ್ರೋವೇವ್ ಇರೋರು,
ಸ್ಟೆಪ್ ಅಲ್ಲ, ಸ್ಟೆಪ್ ಅಲ್ಲ, ಇದನ್ನ ಮಾಡ್ಬೋದು.
ಅದೇನೆ ಮೈಕ್ರೋವೇವ್ ಇರೋರು ಆ ಥರ ಮಾಡ್ಬೋದು.
ಆರ್ ಇನ್ನೊಂದು ಉಪಯೋಗ, remove the top seal
ಹ್ಞೂ next option
and place the tray in steamer for twenty minutes
ಸ್ಟೀಮ್ಗಿಡೋದು.
until biryani is hot.
ಹಾಂ, ಟ್ರೇಗೆ ಹಾಕ್ಬಿಟ್ಟು ಸ್ಟೀಮ್ಗೆ ಇಟ್ಬಿಡೋದು.
Or ಇನ್ನ ಒಂದು ಐತೆ ಮೆಥಡ್,
ಇನ್ನೂ ಒಂದೈತಂತೆ, ಇನ್ನೂ ಒಂದೈತಂತೆ.
ನೋ, ಸಖತ್ತಾಗಿದೆ.
thaw over
ಅದು ಆ ಥರ ಇಲ್ಲ,
ಹೇಳು, ನಗ್ಬೇಡ, ಓದ್ಕಂಡೆ ನಗ್ತಾನೆ.
thaw overnight in refrigerator.
ರೆಫ್ರಿಜರೇಟರಲ್ಲಿ ಇಡ್, ಆ ಅದರಲ್ಲಿ ಎಲ್ಲಿ ಬಿಸಿ ಆಗ್ತದೆ
Thaw overnight in refrigerator. Use fork to make small holes in the top seal and microwave for thirty minutes with the container.
ಅಂದರೆ ಇವಾಗ ತಿನ್ನಲಿಲ್ಲ ಅಂದರೆ ರೆಫ್ರಿಜರೇಟರಲ್ಲಿ ಇಟ್ಬಿಟ್ಟು ಆಮೇಲೆ ಬೇಕಾದಾಗ ಬಿಸಿ ಮಾಡ್ಕೊಂಡು ತಿನ್ರಿ ಅಂತ ಬಿಡು.
Turn the container upside down and microwave for another three minutes. ಅಂದ್ರೆ ಹೀಟಿಂಗ್ ಆಪ್ಷನ್ ಇರ್ತೈತೆ ಮೈ ಈ ರೆಫ್ರಿಜರೇಟರ್ ಅಲ್ಲಿ, ಫ್ರಿಡ್ಜ್ ಅಲ್ಲಿ ಇರಲ್ಲ.
ಶುಂಠಿ ಟೀ ಬಿಡು, ಇದನ್ನು ವಾಪಸ್ ಸಿಕ್ಕದಕ್ಕೆ ಫ್ರಿಜ್ಗಿಕ್ಕು
ಆ ಥರ ಇಲ್ಲ ಅಮ್ಮ ಇದರಲ್ಲಿ.
ಇಲ್ಲ, ಇದನ್ ಮಾಡ್ಬೋದು. ಇಪ್ಪತ್
ಚಿನ್ನು, ಫ್ರಿಜ್ಗಿಕ್ಕು ಇದನ್ನ. ಈಗ ಯಾರು ತಿನ್ನಲ್ಲ, ಇದನ್ನ ಓಪನ್ನು ನಾನು ಮಾಡಲ್ಲ. ಎಲ್ಲಾರ್ದು ಊಟ ಆಗೈತೆ, ಫ್ರಿಜ್ಗಿಕ್ಕು. ನಾಳೆಗೆ ನೋಡ್ಕೊಳ್ಳೋಣ ಇದನ್ನ. ನೆಕ್ಸ್ಟ್ ಈ ಹಣ್ಣು ಇದನ್ನ ಓಪನ್ ಮಾಡ್ತೀನಿ. ಆಹಾ, ನೋಡಿ ಫ್ರೆಂಡ್ಸ್ ಹೆಂಗಿದೆ. ಇದೇನು ಚಿನ್ನು,
ಹಣ್ಣು.
ಇದೇನು ಹಣ್ಣು ಅಂತ ಹೇಳಿ ನನಗೆ. ಫಸ್ಟ್ ಟೈಮ್ ತರಿಸಿದ್ದೀನಿ. ಇದೇನು ಹಣ್ಣು ಅಂತ ಗೊತ್ತಿರೋರು ಕಮೆಂಟ್ ಮಾಡಿ. ನಾನು ಫಸ್ಟ್ ಟೈಮ್ ತರಿಸಿದ್ದೀನಿ.
ನೋಡು, ಏನ್ ಹೇಳು,
ಸೇಮ್ ನೋಡೋಕ್ಕೆ ಕುಂಬಳಕಾಯಿ ಥರ ಇದೆ.
ಒಂದು ಮೈಕ್ರೋವೇವ್ ಮಾಡ್ಬೋದು, ಇಲ್ಲ ಸ್ಟೀಮಿಂಗ್ ಮಾಡ್ಬೋದು.
ಚಿನ್ನು ಅದನ್ನ ಬಿಡು ಚಿನ್ನು, ಚಿನ್ನು ಅದನ್ನ ಬಿಡು ಚಿನ್ನು, ನನಗೆಲ್ಲ ಗೊತ್ತಿರೋದಕ್ಕೆ ತರಿಸಿರೋದು.
ಮತ್ತೇನು ಕೇಳಿದೆ?
ಇವಾಗ ವಾಪಸ್ ಇಕ್ಕು. ಇದು ಕುಂಬಳಕಾಯಿ ಥರ ಇದೆ ನೋಡಿ, ಸೇಮ್. ಯಾವತ್ತೂ ತಿಂದಿಲ್ಲ, ಫಸ್ಟ್ ಟೈಮ್ ತರಿಸಿರೋದು. ತಿಂದು ನೋಡಬೇಕು ಹೆಂಗಿದೆ ಅಂತ. ಇವಾಗ ಓಪನ್ ಮಾಡಲ್ಲ, ಯಾವಾಗ ಕುಯ್ದು ತಿಂತೀವೋ ಆವಾಗ ವಿಡಿಯೋ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಎರಡು ಹಣ್ಣಕ್ಕೆ ಎಷ್ಟು ರೂಪಾಯಿ ಗೊತ್ತಾ? ತುಂಬ ಕಾಸ್ಟ್ಲಿ ಈ ಹಣ್ಣು, ಸಖತ್ ಕಾಸ್ಟ್ಲಿ ಇದು. ಎರಡು ಹಣ್ಣಿಗೆ ಒನ್ ಏಯ್ಟಿ ಸಿಕ್ಸ್ ರುಪೀಸ್ ಎರಡು ಹಣ್ಣು, ಎರಡೇ ಹಣ್ಣು ಅಂದರೆ ಹತ್ರ ಹತ್ರ ಟೂ ಹಂಡ್ರೆಡ್ ರುಪೀಸ್ ಎರಡು ಹಣ್ಣು. ಒಂದು ಹಣ್ಣು ನೂರು ರೂಪಾಯಿ ಅಷ್ಟು. ಇಷ್ಟು ತರಿಸಿದ್ದೀನಿ. ಫೋನ್ ಕೆಳಗಡೆ ಇಟ್ಕೊಂಡು ವಿಡಿಯೋ ಮಾಡಿದ್ದು ಇಷ್ಟೊತ್ತು. ಇಷ್ಟು ಹಣ್ಣು. ಅದೆಂಗೈತೆ ಫ್ಲೇವರು?
ಆಯ್ತು,
ಡಬಲ್ ಚಾಕ್ಲೇಟ್ ತಿಂದ್ವಲ್ಲ. ಯಾವಾಗೂ ನಾವು
ಇದು ಸಾಫ್ಟ್ ಐತೆ.
ಅದು ಹಂಗೆ ಐತಮ್ಮ.
ಯಾವಾಗ ಯಾವಾಗಲೂ ನಾವು ಐಸ್ ಕ್ರೀಮು ಅಮೂಲ್ ತಿಂತಾ ಇದ್ವಿ. ಅದರಲ್ಲಿ ಅಮೂಲು ಬಟರ್ ಸ್ಕಾಚ್ ಗೋಲ್ಡ್ ತಿಂತಾ ಇದ್ವಿ. ಈ ಸತಿ ಕಾರ್ನೆಟ್ ಅವ್ರದ್ದು ಐಸ್ ಕ್ರೀಮು ಫಸ್ಟ್ ತಿಂದಿದ್ದು ಡಬಲ್ ಚಾಕ್ಲೇಟ್ದು, ಡಬಲ್ ಚಾಕ್ಲೇಟು.
ಎಲ್ಲಾನು ಎಲ್ಲಾನು ಡಬಲ್ ಡಬಲ್,
ಅದಕ್ಕೆ ಸಖತ್ ಇಷ್ಟ ಆಯಿತು ಅದು. ಅದಕ್ಕೆ ಇವಾಗ ಅದರಲ್ಲೇನೆ ಕಾರ್ನೆಟೋದಲ್ಲೇನೆ ಸ್ಟ್ರಾಬೆರಿ ಬಟರ್ ಸ್ಕಾಚು, ಆಮೇಲೆ ಅದು ಓರಿಯೋ ಬ ಓರಿಯೋ ಚಾಕ್ಲೇಟು,
ಓವರ್ ಇಲ್ಲ, ಕರೆಕ್ಟಾಗಿ ಇರ್ತೈತೆ.
ಓರಿಯೋದು ತರಿಸಿದ್ದೀವಿ. ಟೇಸ್ಟ್ ನೋಡೋಣ ಅಂತ. ಫ್ಲಿಪ್ಕಾರ್ಟಲ್ಲಿ ಒಂದೊಂದೇ ಆಪ್ಷನ್ ಇದ್ದಿದ್ದು, ಅದಕ್ಕೆ ಮೂರು ಥರ ತರಿಸಿದ್ದೀನಿ. ನನಗೆ ಬಟರ್ ಸ್ಕಾಚ್ ಸಖತ್ ಇಷ್ಟ, ಅದಕ್ಕೆ ಬಟರ್ ಸ್ಕಾಚ್ ಟೇಸ್ಟ್ ನೋಡಬೇಕು. ಯಾವಾಗೂ ಅಮೂಲ್ ಗೋಲ್ಡಲ್ಲಿ ಬಟರ್ ಸ್ಕಾಚೇ ತಗೊಳೋದು, ಅದ್ರ ಅದೇ ತ ತಗೊಂಡು ತಿಂತಾ ಇದ್ದಿದ್ದು. ಇವಾಗ ಇದು ಹೆಂಗೈತೆ ಅಂತ ನೋಡಬೇಕು.
ಓರಿಯೋ ಅಂತ ಓರಿಯೋದಲ್ಲೇ ಮಾಡೋರೆ.
ನನ್ನ ತಲೆ ಬಿಚ್ಕೊಂಡೇ ಬಿಡ್ತು ಇವಾಗ ಗಂಟಾಕಿದ್ದು. ಓರಿಯೋ ಬಿಸ್ಕೆಟ್ ಅದು.
ಫುಲ್ ಸ್ಟ್ರಾಬೆರಿ ಅಮ್ಮ.
ನಾ ಓರಿಯೋ ಅಂತ ತಗೊಂಡ್ರೆ ಬೋಟಿ ಎಲ್ಲ ಸೇಮ್ ಇರ್ತೈತೆ ತಾನೇ? ಇದು ನೋಡು, ಓರಿಯೋದೇ ಬಿಸ್ಕೆಟ್ ಬೋಟಿ ಬಂದ್ಬಿಟ್ಟೈತೆ.
ಅದು ಗೊತ್ತು, ಅದು ಬಿಸ್ಕೆಟು, ಅದಕ್ಕೆ ಬಿಸ್ಕೆಟ್ ಅಲ್ಲಿ ಮಾಡೋದು.
ಅವಾಗ ನನ್ನ ಬಟರ್ ಸ್ಕಾಚ್ಗೆ ಬಟರ್ ಸ್ಕಾಚ್ ಬೋಟಿ ಬಂದಿರ್ತದೆ.
ಹ್ಞೂ, ಬಂದಿರಲ್ಲ.
ಬೋಟಿ ಬರಲ್ಲ, ಅದು ಬಿಸ್ಕೆಟ್ ಅಲ್ಲಿ ಬೋಟಿ ಮಾಡ್ಬೋದು. ನೀನು ಬಟರ್ ಸ್ಕಾಚ್ ಅಲ್ಲಿ ಹೆಂಗ್ ಬೋಟಿ ಮಾಡಕ್ಕಾಗ್ತೈತೆ
ಅದೇನೆ.
ನೋಡಿ. ಫುಲ್ ಸ್ಟ್ರಾಬೆರಿನೇ ಇಟ್ಬಿಟ್ಟವ್ರು ಸಕ್ಕತ್.
ಫುಲ್ ಓರಿಯೋದೇ ವಿಕ್ಕವ್ರಮ್ಮ.
ಇಲ್ಲ ಇಲ್ಲ ಸ್ಟ್ರಾಬೆರಿ ತೋರ್ಸು.
ಮ್ಯಾಲೆ ಮ್ಯಾಲಿತ್ತು.
ಹ್ಞೂ, ಇದ್ರ ಒಳಗಡೆ.
ಏನಾನ ಓಪನ್ ಮಾಡಿ ಹೆಂಗೈತೆ ಅಂತ ತೋರಿಸ್ದ ನನಗೆ?
ನಾನು ತೋರಿಸ್ದೆ ಅಮ್ಮ.
ತೋರಿಸ್ತೇನಾ?
ಇದೇನು ಹೇಳಮ್ಮ?
ತಿನ್ನೋದು ಹಣ್ಣು.
ಈ ಹಣ್ಣು ಹೆಸ್ರೇನಮ್ಮ?
ಹಣ್ಣೆಸರು ಪಾರಸಿಂಬ.
ಬರ್ ಹಾಂ, ಇಲ್ಲೈತೆ. ಹಂಗೆ ಕ್ಯಾಚ್ ಹಾಕೊಂಡ್ಬಿಟ್ಟೆ.
ಹ್ಞೂ
ಫುಲ್ಲು ಸ್ವೀಟ್ ಆಗಿರ್ತೈತೆ.
ಸಿಕ್ಕಾಪಟ್ಟೆ ಸ್ವೀಟ್ ಅಂತೆ, ಏನು ಸೀಡೇ ಇಲ್ಲ ಒಳಗೆ.
ಗೊತ್ತು.
ಅದೇನು ಫೋನ್ ಹಂಗೆ ಬಡ್ಕೊಂತದ್ ನೋಡು, ಸೈಲೆಂಟ್ ಮಾಡಲ್ಲ.
ಈ ಸತಿ ಹೂವು ಕಮ್ಮಿಗೆ ಸಿಕ್ತು, ಅದಕ್ಕೆ.
ಈ ಥರ ಬೀಜ ಇರ್ತೈತೆ
ಇದು ಹದಿನೇಳು ರೂಪಾಯಿ,
ಮುನ್ನೂರ
ಇದು ರೋಜು ಇಪ್ಪತ್ತು ರೂಪಾಯಿ.
ಇನ್ two
ಚೆನ್ನಾಗೈತೆ, ಫ್ರೆಶ್ ಆಗೈತೆ ಹೂವು.
ಮಾ. ಈ ಥರ ಬೀಜ ಇರ್ತೈತೆ ಒಳಗಡೆ
ಇರಲ್ಲ.
veg
ಚಿಕ್ಕದಾಗಿ. ಇದು ಝೂಮ್ ಮಾಡವ್ರೆ
veg two hundred and three rupees.
ಹ್ಞೂ ಫುಲ್ಲು ತಣ್ಣಗಾಗೋಯ್ತು ಟೀ.
ನೋಡು, ಕಟ್ ಮಾಡಿರೋದು,
ಹ್ಞೂ ಒಂದು ಗುಕ್ ತಗೋ. ಓ, ನೀನು ಐಸ್ ಕ್ರೀಮ್ ತಿಂತಾ ಇದೀರ.
ಕಟ್ ಮಾಡಿ.
ಓ, ಏನು ಐಡಿಯಾ ಮಾಡೋರೆ ಅಂತ ಗೊತ್ತಾಯ್ತಮ್ಮ. ಏನು ಐಡಿಯಾ ಮಾಡೋರೆ.
ಇವಾಗೇ ಕಟ್ ಮಾಡ್ಬೇಕಂತೆ, ಇವಾಗಲೇ ಕಟ್ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳಿದು ಏನು ಏನು ನೋಡಬೇಕು ಅಂತ ಕಟ್ ಮಾಡ್ತಾ ಇದ್ದೀನಿ ಇವಾಗ. ಬನ್ನಿ ಇದನ್ನು ಕಟ್ ಮಾಡೋಣ. ಹಿಂಗೆ ಹಿಡ್ಕೊ ಚಿನ್ನ, ಹಿಂಗೆ ಹಿಡ್ಕೊ, ಹಿಂಗೆ ಚೆನ್ನಾಗೈತೆ. ನಿಂದು ನೆಳ್ ಬಿಡಬೇಡ, ನಿನ್ನ ತಲೆನೇ ಕಾಣ್ತಾ ಐತಲ್ಲಿ. ಇವಾಗ ಕಟ್ ಕಟ್ ಮಾಡ್ತೀನಿ ಇರು. ನಾನು ತಿಂದಿಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಯಾವುದಾದ್ರೂ ಹೊಸ ಥರ ಹಣ್ಣಿದ್ರೆ ಸುಮ್ಮನೆ ಒಂದು ಸತಿ ತಿನ್ನಕ್ಕಷ್ಟೇ, ಅಗ್ಲಗ್ಲ ತಿನ್ನಲ್ಲ. ಕಟ್ ಮಾಡಿ ಈ ಥರ ಇದೆ ನೋಡಿ ಒಳಗಡೆ.
ವಾ,
ಇದ್ರ ಹೆಸರು ಏನು ಹೇಳಿದೆ?
ಪ್ರಾಮ್ ಪ್ರಾಮರಿನ್
ಪಾರಾಮಿಸ್, ಪಾರಾಮಿಸ್ ಅಂತೆ. ಪ್ರಾಮಿಸ,
ಪ್ರಾಮರಿನ್
ಪ್ರಾಮಾರಿಸ. ಏಯ್ ಸರಿಯಾಗಿ ಹೇಳೆ,
ಏನಕ್ಕೆ ಹೋಗೋಳ ಕಾಲೇಜ್?
ಪಾರಾಮಿಸ್ ಏನೋ ಒಂದು ಹೆಸರು ನೋಡಿ ಫ್ರೆಂಡ್ಸ್. ಈ ಥರ ಐತೆ, ಸೇಮ್ ಕುಂಬಳಕಾಯಿ ಥರ ಐತೆ ನೋಡಿ. ಇವಾಗ ಯಾರು ಫಸ್ಟ್ ಟೇಸ್ಟ್ ಮಾಡೋದು? ಮೂವರು ಒಂದೇ ಸತಿ ಮಾಡೋಣ.
ಇಲ್ಲ, ನಾನೇ ಫಸ್ಟ್.
ಇಲ್ಲ, ಮೂರು ಪೀಸ್.
ಅದು ನಂಗೆ ತಿನ್ಬಾರ್ದಂತೆ, ಸಿಪ್ಪೆ ತೆಗಿಬೇಕಂತೆ.
ಸಿಪ್ಪೆನೂ ತಿನ್ಬೋದು, ನನ್ಗೆ ಗೊತ್ತು ಸಿಪ್ಪೆ ತಿನ್ಬೋದು, ಮೆನ್ಷನ್ ಮಾಡಿಲ್ಲ ಅವರು.
ಇದ್ರ ಮೇಲೆ ಮೆನ್ಷನ್ ಮಾಡವ್ರೆ. ಇಲ್ಲ, ಮೆನ್ಷನ್ ಮಾಡವ್ರೆ ಸಿಪ್ಪೆನೂ ತಿನ್ಬೋದಂತೆ, ಥೂ ತಿನ್ಬಾರ್ದಂತೆ.
ಇವಳು ಹಿಂಗೆ ಅಮ್ಮ ಹುಚ್ಚಿ ಇವಳು.
ತಗೋ, ಸಿಪ್ಪೆ ತಿನ್ಬೋದು,
ಎಸ್ ಎಸ್
ಹಾಂ, ನಾನೇ ತಿಂದಿತ್ತು, ಚೆನ್ನಾಯ್ತಮ್ಮ.
ಸಿಪ್ಪೆನೂ ತಿನ್ಬೋದು, ಸಿಪ್ಪೆ ತೆಗಿಬೇಡ. ಹಾ, ಇವಾಗ ತಿನ್ನೋಣ ಹೆಂಗೈತೆ.
ಆ್ಯಪಲ್ಲು
ಆರೆಂಜ್ ಆ್ಯಪಲ್ ಅಷ್ಟೇ ಒರಿಜಿನ್ನು.
ಸೇಮ್ ಆ್ಯಪಲ್ಲು, ಸಿ ಸ್ವಲ್ಪ ಸೀಗೈತೆ ಅಷ್ಟೆ. ಮರ್ಗೆ ಮರದ ಆ್ಯಪಲ್ಲು,
ಹ್ಮ್
ಅದಕ್ಕೆ ನಾನು ತಿನ್ನೋ
ಮರದ ಆ್ಯಪಲ್ ಬರ್ತಿತ್ತಲ್ಲ, ಗ್ರೀನ್ ಸೇಬು,
ಈ ಬಂಡವಾಳಕ್ಕೆ ನಾನು ತಿನ್ನಲ್ಲ ಅನ್ನೋದು. ಹೆಂಗೈತೆ ನೋಡೋ, ಒಂಚೂರು ಸಿಹಿಲ್ಲ ಏನಿಲ್ಲ.
ಅದೇನಮ್ಮ ಅಂತಾರೆ, ಗ್ರೀನ್ ಆ್ಯಪಲ್.
ಸೇಮ್ ಮರ್ಸೇಬ್ ಥರ ಐತೆ.
ಹ್ಞೂ, ಅದು ಸ್ವಲ್ಪ ಸೀಗೈತೆ ಅಷ್ಟೇ. ಇನ್ನು ಮರ್ಸೇಬೆ.
ಅಲ್ಲ, ಮರ್ಸೇಬ್ ಅಲ್ಲ ಇದು, ಅಲ್ಲ ಕಣ, ಇದು ಮೊನ್ನೆ ತಂದಿದ್ನಲ್ಲ ಚೆರಿ ಆಪಲ್ಲು.
ಆಹಾ, ಮರ್ಸೇಬ್ ಸೇಮ್ ಇದೇ ಥರನೇ ಇರೋದು.
ಅಲ್ಲ ಅಮ್ಮ, ಇಂಡಿಯಾದಲ್ಲಿ ಮರ್ಸೇಬು ಗ್ರೀನ್ ಕಲರ್ ಇರ್ತೈತೆ. ಆ ಜಪಾನೀಸ್
ಚೆನ್ನಾಗೈತೆ ಫ್ರೆಂಡ್ಸ್. ಓವರ್ ಸ್ವೀಟ್ ಐತೆ ಅಂತ ಹೇಳ್ತಾ ಇದ್ರು, ಅಷ್ಟೊಂದು ಸ್ವೀಟ್ ಇಲ್ಲ.
ಆ ಜಪಾನೀಸಲ್ಲಿ ಆರೆಂಜ್ ಕಲರ್
ಇರೋ ಸ್ವಲ್ಪ ಹೊತ್ತು.
ಆ ಜಪಾನೀಸ್
ಜಾಸ್ತಿ ಸ್ವೀಟ್ ಐತೆ ಅಂತ ಹೇಳ್ತಾರೆ, ಆದರೆ ಅಷ್ಟೊಂದು ಸ್ವೀಟ್ ಇಲ್ಲ, ನಾರ್ಮಲ್ ಸ್ವೀಟ್ ಐತೆ.
ಇನ್ನ ಹಣ್ಣಾತೈತಿರ್ಬೇಕು.
ಆಮೇಲೆ
ಆ ಜಪಾನ್
ಇದು ಆಪಲ್ ಬರುತ್ತಲ್ಲ, ಖರ್ಜೂರದ ಹಣ್ಣು ಥರ ಒಂದು ಆಪಲ್ ಚಿಕ್ಕ ಚಿಕ್ಕದು, ಒಂದ್ಸತಿ ವಿಡಿಯೋದಲ್ಲಿ ತೋರಿಸಿದ್ದೆ. ಅದಕ್ಕೇನೋ ಹೇಳ್ತಾರೆ ಕಣೆ.
ಚೆರಿ ರೆಡ್
ಹಾಂ ಹಾಂ
ಸ್ವೀಟ್ ಆಪಲ್.
ಕಲರ್ ಇರ್ತೈತದು,
ಮೊನ್ನೆ ಎರಡು ಬ್ಯಾಗ್ ತಂದು ಒಂದು ಬ್ಯಾರ್ಯಾರು ಕೊಟ್ನಲ್ಲ, ತಿನ್ಲಿಲ್ಲ ನೀವು ಅಂತ.
ಅದೇ ಚೆರಿನೇ.
ಅಲ್ಲ, ಚೆರಿ ಅಲ್ಲ, ಊಟಿ ಆಪಲ್ಲು,
ಚೆರಿ.
ಹಾ,
ಊಟಿ ಆಪಲ್ ಇರಬೇಕು. ಇಷ್ಟಿಷ್ಟೇ ಬರುತ್ತೆ ನೋಡಿ, ಬ್ರೌನ್ ಕಲರ್. ಆ ಗ್ರೀನು ತಿನ್ಬೋದು, ಬ್ರೌನು ತಿನ್ಬೋದು, ಅದೇ ಥರ ಸೇಮ್ ಟೇಸ್ಟ್ ಐತಿ ಇದು. ಅದೇ ಚೆನ್ನಾಗೈತೆ, ಸ್ವೀಟ್ ಐತೆ. ಅವಳಿಗಾರ ಕೊಡು.
ಹ್ಞೂ, ನಂಗೆ ಬೇಡ ಅಮ್ಮ, ಅಪ್ಪಂಗೆ ಕೊಡು, ಅಪ್ಪಂಗೆ ಇಷ್ಟ. ಅಪ್ಪ ನಾನು ತಿನ್ನಲ್ಲ, ನಂಗೆ ಸಾಕಾಯ್ತು ತಿಂದು.
ಆದರೆ ಸಖತ್ ಸ್ವೀಟ್ ಐತೆ ಅನ್ನೋರು, ಏನು ಸ್ವೀಟೇ ಇಲ್ಲಲ್ಲ.
ಇನ್ನ ಹಣ್ಣಾತೈತಿರ್ಬೇಕು.
ಇನ್ನು ಹಣ್ಣ ಬೇಕಾ? ಕಾಯ ಇದು
ಏ, ಇದು ವಲ್ಸೋತೈತೆ.
ಇನ್ನೂ ಹಣ್ಣಾಗ್ಬೇಕಾ? ಕಾಯ ಹಿಂಗೆ ಇರೋದಾ?
ಅಲ್ಲಮ್ಮ ನೋಡ್ತೀನಿ,
ಅಷ್ಟೊಂದೇನು ಸ್ವೀಟ್ ಇಲ್ಲ. ಯಾವ ಥರ ಸ್ವೀಟ್ ಐತೆ?
ರೆಫ್ರಿಜರೇಟ್ರಲ್ಲಿ
ಸಪೋಟ ಇರುತ್ತಲ್ಲ, ಅಷ್ಟೊಂದು ಸ್ವೀಟ್ ಇಲ್ಲ.
ಹಂಗೆ ಕ್ಯಾಚ್ ಹಾಕ್ತೀನಿ ಇರಮ್ಮ.
ಸಪೋಟ ಅಷ್ಟು ಸ್ವೀಟ್ ಇಲ್ಲ,
ಎಲ್ಲಮ್ಮ ಹಂಗೆ ಕ್ಯಾಚ್ ಹಾಕ್ತೀನಿ.
ಆದರೆ ಸ್ವೀಟ್ ಐತೆ, ಚೆನ್ನಾಗೈತೆ, ಚೆನ್ನಾಗೈತೆ. ಕಾಸ್ಟ್ಲಿ ದುಡ್ಡು, ಒಂದಕ್ಕೆ ನೂರು ರೂಪಾಯಿ ಇದು, ಒಂದಕ್ಕೆ ನೂರು ರೂಪಾಯಿ.
ಉಪ್ಪು ಖಾರ ಹಾಕೊಂತೀನಿ.
ಒಂದಣ್ಣು ಇಷ್ಟು ದಪ್ಪ ಐತೆ, ಸಿಪ್ಪೆ ಸೇಮ್ ಆಪಲ್ ಸಿಪ್ಪೆ ಥರ ಐತೆ, ಟೇಸ್ಟು ಸೇಮು. ಊಟಿ ಆಪಲ್ ಅದು, ಅದಕ್ಕೇನೋ ಹೇಳ್ತಾರೆ ಕಡೆ, ಖರ್ಜೂರದ ಹಣ್ಣ, ಊಟಿ ಆಪಲ್ಲ, ಅದೇ ಥರ ಸೇಮ್ ಟೇಸ್ಟ್, ಎಲ್ಲ ಸೇಮ್ ಟೇಸ್ಟ್. ಅದು ಇದೇ ಥರ ಸ್ವೀಟ್ ಇರ್ತೈತೆ, ಚೆನ್ನಾಗೈತೆ ಫ್ರೆಂಡ್ಸ್. ಹಂಗಂತ ಇದನ್ನ ಯಾವಾಗೂ ತಿನ್ನೋಕ್ಕಾಗಲ್ಲ, ಯಾಕಂದರೆ ಜಾಸ್ತಿ ದುಡ್ಡಿದು. ಸುಮ್ಮನೆ ಒಂದ್ಸತಿ ತರ್ಸ್ಕೊಂಡು ಯಾವ ಥರ ಐತೆ ಅಂತ ತಿನ್ನೋದು. ಅದೇ ಇದು ಆರೋಗ್ಯಕ್ಕೆ ಒಳ್ಳೇದಂತೆ, ಚೆನ್ನಾಗೈತೆ. ಸಿಪ್ಪೆ ಜೊತೆ ತಿನ್ನಬಾರ್ದು, ಸಿಪ್ಪೆಗಿಂತ ಸಿಪ್ಪೆ ತೆಗೆದು ತಿಂದರೆ ಒಳ್ಳೇದು. ಯಾಕಂದ್ರೆ ಆ ಸಿಪ್ಪೆ ಸೇಮ್ ಆಪಲ್ ಸಿಪ್ಪೆ ಥರ ಸಿಗ್ತೈತೆ.
ನಾನೇನು ನಾನು ನಾನು ತಮಿಳಲ್ಲಿ ಹೇಳಿದ್ನ, ಮರಾಠಿಯಲ್ಲಿ ಹೇಳಿದ್ನ, ತೆಲುಗು ಅಲ್ಲಿ ಹೇಳಿದ್ನ?
ಚಿನ್ನ ಬಾಯ್ ಇದೆಲ್ಲ ಫ್ರಿಜ್ಗೆ ಇಕ್ಕೋ. ನನಗೆ ಈ ಆ ಸಿಪ್ಪೆ ಆಪಲಲ್ಲಿ ಸಿಪ್ಪೆ ತಿನ್ನಕ್ಕೆ ಇಷ್ಟ ಆಗಲ್ಲ.
ಅಮ್ಮ ಅಂತೆಗೆ.
ಹಣ್ಣು ತೆಗಿ.
ನಾನು ತೆಗಿಯಲ್ಲ, ಯಾಕೆ?
ಹೇಳ್ತೀನಿ.
ಇವಳೇನೋ ರಿಸರ್ಚ್ ಮಾಡ್ತಾಳಂತ ಅದ್ರಲ್ಲಿ.
ಸರಿ.
ಫೋಟೋ ತೆಗ್ದು. ನೆಕ್ಸ್ಟ್ ಟೈಮ್ ಇನ್ನೊಂದು ಯಾವುದಾದ್ರೂ ಬೇರೆ ಥರ ಹಣ್ಣು ತರ್ಸೋಣ. ಯಾವ್ದ್ಯಾವ್ದು ತಿಂದಿಲ್ವೋ ಎಲ್ಲ ಹಣ್ಣು ಒಂದು ಸತಿ ತರ್ಸ್ಕೊಂಡು ತಿಂದ್ಬಿಡ್ಬೇಕು. ಹೋದ್ ಸತಿ ಲಿಚ್ಚಿ ತರಿಸಿದ್ದೆ, ಇನ್ನೊಂದು ರೆಡ್ ಕಲರ್ ಲಿಚ್ಚಿ ತರಿಸಿದ್ದೆ, ಇನ್ನೊಂದು ಗ್ರೀನ್ ಕಲರ್ ಲಿಚ್ಚಿ ತರಿಸಿದ್ದೆ. ಆಮೇಲೆ ಇನ್ನೊಂದು ಸತಿ ಇವಾಗ ಇದು ತರಿಸಿದ್ದೀನಿ, ಇನ್ನೊಂದು ಸತಿ ಬೇರೆದು. ಹಂಗೆ ಥರ ಥರ ಎಲ್ಲ ಏನೇನು ಹಣ್ಣು ತಿಂದಿಲ್ವೋ ಅದನ್ನೆಲ್ಲ ತರ್ಸ್ಕೊಂಡು ಒಂದೊಂದು
ಮಾ
ಇದು ನಂಗೆ ಮಂಚದಾಡಿ ಇಳಿಯುವಾಗ ಮಂಚದಾಡಿ ತೆಳ್ಳಿಲ್ಲ ಅಂದ್ರೆ ಕೇಳೋರು ಅದನ್ನ ಇದನ್ನು.
ಸತಿ ಟೇಸ್ಟ್ ಮಾಡಿಬಿಡ್ಬೇಕು. ಏನ್ನ? ಓಕೆ ಫ್ರೆಂಡ್ಸ್, ಇವತ್ತು ಅಡುಗೆ ಕಡಲೆಕಾಳು, ಮೊಳಕೆ ಕಾಳು ಕಡಲೆಕಾಳು ತಂದಿದ್ದೆ. ಅದು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿ ಮುದ್ದೆ ಮಾಡ್ಕೊಂಡು ಊಟ ಮಾಡಾಯಿತು. ಆಮೇಲೆ ಸ್ವಲ್ಪ ಇದೆಲ್ಲ ರೇಷನ್ ಬೇಕಾಗಿತ್ತು, ತರಿಸ್ದೆ. ಆಮೇಲೆ ಪೂಜೆಗೆ ಹೂವು ಇರಲಿಲ್ಲ, ಹೂವು ತಗೊಂಡು ತರಿಸ್ದೆ.
ಮಾ ಇಲ್ಲಿ ಕೊಟ್ಟವ್ರು ನೋಡು, ಏನ್ ಜೊತೆ ತಿನ್ಬೇಕು.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಂಟೂವರೆ.
ಇಡು, ಇದು ಓಪನ್ ಮಾಡೋಣ ಅಂತ ಸ್ವಲ್ಪ ತಿನ್ನೋಣ.
ನೀನು ತಿನ್ನಲ್ಲ ಅಂದೆ ಅವತ್ತು, ಚೆನ್ನಾಗಿಲ್ಲ ಅಂದರು.
ನಾನು ತಿಂತೀನಿ. ನಾನು ಅವತ್ತು ಒಂದೇ
ಚೀಸ್ ಬಿಸ್ಕೆಟು ಫ್ರೆಂಡ್ಸ್ ಇದು.
ಯಾರು ತಂದಿದ್?
ತಿಂದಿತ್ತು
ನಾನು ತರ್ಸಿರೋದದು.
ಎಲ್ಲರಿಗೂ.
ನೀನ್ ತಿನ್ನಲ್ಲ ಅಂದ್ರೆ ನಾನ್ ತಾನೇ ಕೇಳಿದ್ ತಿರ್ಗದನ್ನ.
ಯಾವಾಗ ಕೇಳಿದೆ ನೀನು?
ನೋಡಮ್ಮ.
ಇನ್ನೊಂದ್ಸತಿ ತರ್ಸು, ಎಷ್ಟು ಚೆನ್ನಾಗೈತೆ ಅಂತ.
ಅದಕ್ಕೆ ತರಿಸ್ದೆ.
ಅದು ಚೆನ್ನಾಗೈತೆ ಕೊಡಮ್ಮ.
ಓಕೆ ಫ್ರೆಂಡ್ಸ್, ಇವಾಗ ಮಲ್ಕೊಳೋದೆ.
ಮಾ, ಇಲ್ಲಿ ಕೊಟ್ಟವ್ರು ನೋಡು, ಒಂದ್ ನಿಮಿಷ ನೋಡು ಮಾ ಇಲ್ಲಿ.
ಆಮೇಲೆ ಬಾತ್ರೂಮ್ ಉಜ್ಜ ಬ್ರಷ್ ನೋಡಿ, ಇದು ಸೆವೆಂಟಿ ಫೋರ್ ರುಪೀಸ್ ಬ್ರಷ್, ಬಾತ್ರೂಮ್ ತೊಳೆಯೋದು.
ಇದು ಬಂದೈತಾ?
ಏನದು? ಏಯ್, ಅಪ್ಪನ ಬಜ್ಜಿ ಕಸಿಗೆ ಹಾಕ್ಬಿಟ್ಟಿಯಾ?
ನಾನು ಎತ್ಕೊಂತ ಇದ್ದೀನಿ.
ಇವ್ರಪ್ಪ ಇವತ್ತು ಬಾತ್ರೂಮ್ ತೊಳಿ ಅಂತ ಅಂದ್ರೆ ಬಾತ್ರೂಮ್ ಉಜ್ಜಕ್ ಹೋಗಿ ಬಾತ್ರೂಮ್ ಬ್ರಷ್ನೇ ಮುರಿದಾಕ್ಬಿಟ್ಟವ್ರು. ಅದಕ್ಕೆ ಇವಾಗ ಹೊಸ ತರ್ಸಿದೀನಿ ನೋಡಿ,
ಮಾ, ಇಲ್ಲಿ ಏನಂತ ಕೊಟ್ಟವ್ರು ನೋಡು.
ಸೆವೆಂಟಿ ಫೋರ್ ರುಪೀಸ್.
ಇದು ಏನ್ರ ಜೊತೆ ತಿನ್ಬೇಕಂದ್ರೆ, this sweet orange colour fruit is known for its honey like flavour and can be eaten when scribed like a apple or when jelly soft.
ಇನ್ನ ಹತ್ರಕ್ಕೆ ಇಟ್ಕೊಳ್ಳೋಣ, ಇಂಗ್ಲೀಷ್ ಓದೋದು ಅರ್ಥ ಆಗ್ಲಿ ಅವಳು.
ಅಂದರೆ ಆ್ಯಪಲ್ಲು ಮತ್ತು ಜೆಲ್ಲಿ ಥರ ಇರ್ತೈತೆ
ಆಪಲ್ ಥರ ಇರುತ್ತೆ, ಜೆಲ್ಲಿ ಥರ ಇರುತ್ತೆ, ಜೇನುತುಪ್ಪ ಥರ ಇರುತ್ತೆ ಅಂತ ರಿಸರ್ಚ್ ಮಾಡಿ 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 ನಮಗೆ ಹೇಳ್ತಾವಳೆ.
ಇದರಲ್ಲಿ.
ಏನದು ಅಪ್ಪ ಬತ್ತಾಯ್ತಾ?
ಹಿಂಗೆ ಹಿಂಗೆ ಎದ್ದೈತೆ ಅಕ್ಕ.
ಎದ್ ಕೂತ್ಕೊಂಡೈತಾ?
ಹಾಂ, ಹಿಂಗೆ ಮನಿಕಂಡೆ ಹಿಂಗೆ ಎದ್ದೈತೆ ಅಕ್ಕ.
ಅದೇಂಗ್ ಮನೆ ಕಂಡು ಎದ್ದೊಳೋದು?
ಓಕೆ ಬಾ, ಫ್ರಿಜ್ಗೆ ಬೇಗ ಬೇಗ.
ಇದರಲ್ಲಿ ಫೈಬರ್ಸು, ವಿಟಮಿನ್ಸು,
ಅದ್ರಲ್ಲಿ ಫೈಬರ್ ಇದೆ, ವಿಟಮಿನ್ಸ್ ಇದೆ, ವಿಟಮಿನ್ ಸಿ ಇದೆ, ಆಮೇಲೆ ಏನಿದೆ, ಮಿನರಲ್ಸ್ ಇದೆ, ಅಷ್ಟೇ ಅಂತೆ.
ಮಿನರಲ್ಸು ಅಷ್ಟೇ. ಬಯಾಲಜಿ ಓದ್ತೀಯ ನೋಡಿ, ಸುಮ್ಮನೆ ಇರು.
ಬಯಾಲಜಿನೂ ಐತಂತೆ, ಬಯಾಲಜಿನೂ ಐತಂತೆ ಈ ಹಣ್ಣಾಗೆ.
ಇದು ಆಟಮು ಮತ್ತೆ
ಆಟೋಮು,
ಅಕ್ಟೋಬರು ಡಿಸೆಂಬರು ಜಪಾನೀಸಲ್ಲಿ
ಅಕ್ಟೋಬರು, ಡಿಸೆಂಬರು, ಜನವರಿ ಎಲ್ಲ ಐತಂತೆ.
ಜಪಾನೀಸಲ್ಲಿ ಸೀಸನ್ ಬರುವಾಗ
ಜಪಾನಲ್ಲಿ ಸೀಸನ್ ಬರುವಾಗಿರ್ತದಂತೆ.
ಅದೇ ಬರ್ತೈತೆ ಎಕ್ಸಾಮ್ಗೆ ನಾಳೆ.
ಡಿಸೆಂಬರು ಅಕ್ಟೋಬರು ಆಟಮ್ ಸೀಸನ್ ಅಲ್ಲಿ ಜಪಾನೀಸ್ ಅವ್ರ ಕಡೆ ಇದು ಬೆಳೆಯೋದು.
ಹಾ, ಜಪಾನ್ ಅವ್ರು ಬೆಳೆಯೋದಂತೆ ಫ್ರೆಂಡ್ಸ್. ಇದು ಎಲ್ಲ ಕಂಡಿಡ್ದು ಹೇಳ್ಬಿಟ್ಲು.
ಚೀನಾ ಮತ್ತೆ ಜಪಾನು
ಚೀನಾ ಮತ್ತೆ ಜಪಾನ್ ಇಬ್ರು ಸೇರ್ಕೊಂಡ್ ಬೆಳಿತಾರಂತೆ.
ಅವ್ರ ದೇಶದಲ್ಲಿ.
ಅವ್ರ ದೇಶದಲ್ಲಿ ಬೆಳಿತಾರಂತೆ. ಯಾರೋ ಚೆನ್ನಾಗಿರೋ ಹಣ್ಣು ಬೆಳೆದವ್ರೆ, ಸುಮ್ನಿರ, ಅದ್ರೊಳಗೆ ವೇಸ್ಟೇಜೇ ಇಲ್ಲ.
ಆಮೇಲೆ ಇದು ಸ್ಕಿನ್ ಒಳ್ಳೇದಂತೆ, ಗ್ಲೋ ಒಳ್ಳೇದಂತೆ.
ಆದ್ರೂ ಇದು ಬೆಳೆದಿರೋರು ಮಾತ್ರ ಸೂಪರ್, ವೇಸ್ಟೇಜೇ ಇಲ್ಲ. ಸಿಪ್ಪೆ ಸಮೇತ ಹಿಂಗೆ ಹಣ್ಣು ತಿನ್ಬಿಡ್ಬೋದು. ನಮ್ದು ಆಪಲ್ ಐತಲ್ಲ, ಅದ್ರಲ್ಲಿ ಕಟ್ ಮಾಡಿ ಒಳಗಿರೋ ನಾಲ್ಕು ನಾಲ್ಕು ಬೀಜ ತೆಗೆದು ತಿನ್ನೋ ಅಷ್ಟೊತ್ತಿಗೆ ಸಾಕತೈತೆ. ನಮ್ ಕಡೆ ಯಾವ ಹಣ್ಣು ಎಲ್ಲ ಬೀಜ ತೆಗೆದು ತೆಗೆದು ಅರ್ಧ ಬೀಜನೇ ಹೋತೈತೆ. ಈ ಹಣ್ಣಲ್ಲಿ ನೋಡಿ ಏನಿಲ್ಲ, ಹಂಗೆ ತಿನ್ಬೋದು. ಎಲ್ಲಾದ್ರೂ ಬೀಜ ಸಿಕ್ಕಿದ್ರೆ ತೋರಿಸ್ತೀನಿ.
ಮಾ ಇಂಡಿಯಾದಲ್ಲಿ ಇದು ಎಲ್ಲೂ ಬೆಳೆಯಲ್ವಂತೆ.
ಇಂಡಿಯಾದಲ್ಲಿ ಬೆಳೆಯಲ್ಲ ಅಂತೆ.
ಇಂಡಿಯಾದಲ್ಲಿ ಇದು ಇಲ್ವೇ ಇಲ್ವಂತೆ. ಇದ್ರೆ ಇಂಡಿಯಾ ಅಂದ್ರೆ ಕರ್ನಾಟಕ, ಕರ್ನಾಟಕದ ಒಳಗಡೆ ಉತ್ತರಾಖಂಡಲ್ಲಿ, ಇಲ್ಲಾಂದ್ರೆ ಹಿಮಾಚ
ಹ್ಮ್ ಎಲ್ಲೇ ಬೀಜನೇ ಇಲ್ಲ. ಚೆನ್ನಾಗಿರೋ ಹಣ್ಣು ಬೆಳೆದವ್ರೆ ಫ್ರೆಂಡ್ಸ್, ವೇಸ್ಟೇಜೇ ಇಲ್ಲ.
ಇದು.
ಪೂರ್ತಿ ಹಣ್ಣು ಏನ್ ಹೇಳ್ತಾರೆ, ಫುಲ್ಲು ಪೈಸಾ ವಸೂಲ್ ಅಂತಾರಲ್ಲ ಆ ಥರ.
ಅಮ್ಮ
ಇವಾಗ ನಾವು ಒಂದ್ ಎಳ್ನೀರ್ ಕುಡಿದ್ರೆ ಚಿಪ್ಪೋತೈತೆ, ಅದ್ರೊಳಗೆ ಇಷ್ಟು ನೀರು ಇರ್ತೈತೆ, ಇಷ್ಟು ತೆಂಗಿನಕಾಯಿ ಇರ್ತೈತೆ. ಇಲ್ಲ ಒಂದ್ ತೆಂಗಿನಕಾಯಿ ತಗೊಂಡ್ರೆ ಅದ್ರಲ್ಲಿ ಚಿಪ್ಪು ಬಿಸಾಕ್ಬೇಕು. ಆಪಲ್ ತಗೊಂಡ್ರೆ ಅದ್ರಲ್ಲಿ ಸಿಪ್ಪೆ ತೆಗಿಬೇಕು, ಆಮೇಲೆ ಅದ್ರೊಳಗೆ ಬೀಜ ತೆಗಿಬೇಕು. ಒಂದು ಆರೆಂಜ್ ತಗೊಂಡ್ರೆ ಅದ್ರಲ್ಲಿ ಸಿಪ್ಪೆ ತೆಗಿಬೇಕು. ಸೀತಾಫಲ ತಗೊಂಡ್ರೆ ಅದ್ರಲ್ಲಿ ಸಿಪ್ಪೆ ಬೀಜ ತೆಗಿಬೇಕು, ಸಿಪ್ಪೆ ಬಿಸಾಕ್ಬೇಕು. ಯಾವುದೇ ಹಣ್ಣು ತಗೊಂಡ್ರು ಅದ್ರೊಳಗೆ ಸಿಪ್ಪೆ ಬೀಜ ಸಿಪ್ಪೆ ಬೀಜ ಬಿಸಾಕ್ಬೇಕು. ಈ ಹಣ್ಣಲ್ಲಿ ಆ ಸೀನೇ ಇಲ್ಲ, ಸಿಪ್ಪೆಯಿಂದ ಎಲ್ಲ ಫುಲ್ಲು ತಿನ್ಬೋದು. ನನ್ಗೆ ಇಷ್ಟ ಆಯ್ತು, ಫುಲ್ ಪೈಸಾ ವಸೂಲ್.
ಅಮ್ಮ ಕೇಳಿಸ್ಕೊ,
ಮೇಲ್ಗಡೆದು
ಸಾಕಿವಾಗ ಸ್ಟಾಪ್ ಮಾಡು, ನೀನ್ ಹೇಳ್ಬೇಡ.
ಇದನ್ನು ತಿನ್ಬೋದು.
ಅದ ಒಂದ್ ಅದನ್ನ ಒಂದು ಇದು ಇದು ನೀನ್ ತಗೊಳ್ಬೇಕು ಅಂದ್ರೆ ಜಪಾನೀಸ್ಗೆ ಚೀನಾಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಉತ್ತರಾಖಂಡಲ್ಲಿ, ಇಲ್ಲಾಂದ್ರೆ ಹಿಮಾಚಲ್ ಹಿಮಾಚಲ್ ಪ್ರದೇಶಕ್ಕೆ ಹೋಗಿ ತಗೊಂಡ್ ಬರ್ಬೇಕು.
ಮತ್ತೆ ನಮ್ಮೂರಾಗ ಸಿಕ್ಬಿಡ್ತಿವಾಗ.
ಅದು ಯಾವ್ದೋ ಬ್ಯಾರೆ ಬ್ಯಾರೆ ಹಣ್ಣು ನೋಡ್ತಾವಳೆ,
ಇವಳು ಹೇಳ್ತಾವಳೆ ಈ ಹಣ್ಣು ಬೇಕು ಅಂದ್ರೆ ಜಪಾನ್ಗೆ ಹೋಗ್ಬೇಕಂತೆ, ಮತ್ತೆ ಇಲ್ಲೇ ಸಿಕ್ತಲ್ಲ ಫ್ಲಿಪ್ಕಾರ್ಟ್ ಅಲ್ಲಿ.
ಬ್ಯಾರೆ ಹಣ್ಣು
ಅದೇ ಅವ್ರು ತರ್ಸಿರ್ತಾರೆ.
ಫ್ಲಿಪ್ಕಾರ್ಟ್ ಅವ್ರು ಜಪಾನ್ಗೆ ಹೋಗಿ ತಂದು ಕೊಟ್ಟವ್ರೆ.
ಇಂಡಿಯಾದ ಏರಿಯಾ ಇದ್ರಲ್ಲೇ ಇಲ್ವಂತೆ ಇವಾಗ.
ಸರಿ, ಇದ್ರ ಬಗ್ಗೆ ಬಿಡು. ಅವನು ಚೆನ್ನಾಗೈತೆ, ಅಷ್ಟೇ ತಿನ್ನಬೇಕು.
ಇಂಗ್ಲೀಷ್ ನಂಗೆ ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ನಾನು ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ, ಇಲ್ಲಾಂದರೆ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್.